ಅವನು ಹೃದಯದಲ್ಲಿ ತೀರ್ಮಾನ ತೆಗೆದುಕೊಳ್ತಾ ಇದ್ದಾನೆ, ರಾಜನು ನೇಮಿಸಿದ, ರಾಜನು ಹಸ್ತಾಕ್ಷರ ಮಾಡಿದ ಈ ಶಾಸನಕ್ಕೆ ನಾನು ಅವಿಧೇಯನಾದ್ರೂ ಕೂಡ ನನ್ನ ದೇವರಿಗೆ, ರಾಜಾದಿ ರಾಜನಿಗೆ ನಾನು ಅವಿಧೇಯನಾಗಬಾರ್ದು, ನನ್ನ ಪ್ರಾರ್ಥನೆಯನ್ನ ಯಾವತ್ತೂ ನಿಲ್ಲಿಸಬಾರ್ದು ಎಂಬುದಾಗಿ ಅವನು ತೀರ್ಮಾನ ಮಾಡಿಕೊಂಡು ಏನ್ ಮಾಡ್ತಾ ಇದ್ದಾನೆ, ಯಥಾ ಪ್ರಕಾರವಾಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಿಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾ ಪ್ರಕಾರವಾಗಿ, ಯಥಾ ಪ್ರಕಾರ ಅಂದ್ರೆ ಏನು ಗೊತ್ತಾ, ಯಾವಾಗ್ಲೂ ಮಾಡ್ತಾ ಇರುವ ಹಾಗೆಯೇ ಈಗಲೂ ಕೂಡ ಅವನು ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸ್ತಾ ಇದ್ದಾನೆ. ಈ ರೀತಿಯಾಗಿ ಮಾಡಿದ್ರೆ ಸಿಂಹಗಳ ಗವಿಯಲ್ಲಿ ಹಾಕಲ್ಪಡ್ಬೇಕೆಂಬುದಾಗಿ ರಾಜನು ಹೊಸ ಶಾಸನಕ್ಕೆ ಹಸ್ತಾಕ್ಷರ ಮಾಡಿದ್ರು ಕೂಡ, ಹೊಸ ಹೊಸ ಒಂದು ರೂಲ್ಸ್ ಬಂದಿದ್ರು ಕೂಡ, ಆ ಹೊಸ ರೂಲ್ಸ್ ಅವನ ಪ್ರಾರ್ಥನಾ ಜೀವಿತವನ್ನು ಕದಲಿಸುತ್ತಾ ಇಲ್ಲ. ಹಾಲೆಲೂಯ, ಹಾಲೆಲೂಯ. ಯಾವುದೇ.